ಬೇಕು. ಯಾಕಂದ್ರೆ ಟೂ ವೀಲರ್ಸ್ ಮೆಕ್ಯಾನಿಕ್ಸ್ ಹತ್ರ ಬರೋದೇ ಅಪಘಾತ ಗಾಡಿಗಳೇ ಜಾಸ್ತಿ ಬರೋದು. ಯಾವ ತರ ಅಪಘಾತ ಆಯ್ತು, ಅವ್ರಿಗೊಂದು ಬುದ್ಧಿ ಮಾತು ಹೇಳ್ಬೇಕು ನೀವು. ಈ ತರ ಈ ತರ ಇದು ಯೂಸ್ ಮಾಡಬೇಕು ಅಂತ. ಬಹಳ ತರ ವಿಚಾರಗಳಿದಾವೆ, ಮುಂದಿನ ದಿನಗಳಲ್ಲಿ ಹೇಳ್ತಾರೆ. ಇನ್ನು ಸಭೆಗಳು ನಡೆಸ್ತೀರಾ ನೀವು? ಇಲ್ಲಿ ಬಹಳ ಜನನು ಬಂದಿಲ್ಲ, ಮಳೆ ಇರೋದ್ರಿಂದ. ಇಷ್ಟು ಮಾತು ಹೇಳುವ ಉದ್ದೇಶ ಏನಂದ್ರೆ, ಅಸಂಘಟಿತ ಕಾರ್ಮಿಕರಂತೆ ಬಹಳ ಕ್ಯಾಟಗಿರೀಸ್ ಬರುತ್ತೆ. ಅದರಲ್ಲಿ ನೀವು ಮೆಕ್ಯಾನಿಕ್ಸು ಸೇರಿದ್ದೀರಲ್ಲಿ. ಇದರಲ್ಲಿ ಬಹಳ ಸೌಲಭ್ಯಗಳಿದಾವೆ, ಗೌರ್ಮೆಂಟ್ ಸ್ಕೀಮ್ಸ್. ಆ ಸ್ಕೀಮ್ಸ್ ಏನೇನಿದೆ ನಿಮ್ಗೆ ಗೊತ್ತಾಗಬೇಕು ಅಂತ ಒಂದು ಕಾರಣದಿಂದ ಸೇರಿಸಿದೀವಿ. ಮೇಡಮ್ ಹೇಳಿದಂಗೆ ಸ್ಕೀಮ್ಸ್ ಬಹಳ ನಿಮ್ಗೆ ಅನುಕೂಲವಾದ ಸ್ಕೀಮ್ಸ್ ಇದಾವೆ. ಅಪಘಾತ ಆದ್ರೆ ಬಹಳ ರೀತಿಯ ಸೌಲಭ್ಯಗಳಿದಾವೆ. ಮಕ್ಕಳ ಎಜುಕೇಶನ್ ಸ್ಕಾಲರ್ಶಿಪ್ಸ್ ಅದಿದಾವೆ. ಬಹಳ ಜನಕ್ಕೆ ಗೊತ್ತಿಲ್ಲ, ಅದನ್ನ ನೀವೆಲ್ಲ ತಿಳಿಸ್ಬೇಕು, ನಿಮ್ಮ ಸ್ನೇಹಿತರಿಗೆ ಎಲ್ಲ ತಿಳಿಸ್ಬೇಕು. ಮೇಡಮ್ ಹೇಳಿದಂಗೆ ಈ ಕಾರ್ಮಿಕ ಇಲಾಖೆಯಲ್ಲಿ 18 ವರ್ಷ ಇನ್ನೂ ಆಗಿರಲ್ಲ. ಬಹಳ ಜನ ಮಕ್ಕಳು ಇದ್ರಲ್ಲಿ ಬಂದು ಸೇರ್ಕೊಂಡು ದುಡಿತಾ ಇರ್ತಾರೆ. ಅದನ್ನು ಅವಾಯ್ಡ್ ಮಾಡಿ ಮಕ್ಕಳನ್ನ ಯಾವುದೇ ತೊಂದರೆಗಳಿದೆ ಎಜುಕೇಶನ್ ಕೊಡೋ ಬಗ್ಗೆ ಅದನ್ನ ಗಮನಿಸಿ ಗಮನಿಸಿ ಅದಕ್ಕೆ ಸರ್ಕಾರಿ ಶಾಲೆಗಳಿದ್ದಾವೆ, ಆ ಮುಖಾಂತರ ಅವ್ರಿಗೆ ವಿದ್ಯೆಯನ್ನು ತಲುಪಿಸಿ. ಮತ್ತೊಂದು ವಿಚಾರ ಬಹಳ ರೀತಿಯಲ್ಲಿ ಹೇಳಿದ್ರು ಸಾಹೇಬರು, ಆಕ್ಸಿಡೆಂಟ್ ವಿಚಾರಗಳಾಗ್ಲಿ ಯಾವ ತರ ನಡೀತಾ ಇದೆ, ಯಾವ ತರ ಆಗ್ತಾ ಇದೆ ಅಂತ. ಈ ಮೆಕ್ಯಾನಿಕ್ಸು ಟೂ ವೀಲರ್ಸ್ ಯಾರು ರಿಪೇರಿಗೆ ಬರ್ತಾರೋ ಅವ್ರಿಗೆ ತಾವಾಗಿ ಒಂದು ಬುದ್ಧಿ ಮಾತನ್ನು ಹೇಳಬೇಕು. ಬುದ್ಧಿ ಮಾತು ಯಾವ ತರ ಹೇಳ್ಬೇಕಂದ್ರೆ, ಹೆಲ್ಮೆಟ್ ವಿಚಾರ ಆಗ್ಲಿ, ಹೆಲ್ಮೆಟ್ ಯಾವ ತರ ಸೇಫ್ಟಿ ಇರುತ್ತೆ, ಯಾವ ತರ ಜೀವನ ಉಳಿಸುತ್ತೆ, ಇನ್ಶೂರೆನ್ಸ್, DL, ಪ್ರತಿಯೊಂದು ಮೆಕ್ಯಾನಿಕ್ಸು ಗಾಡಿ ತಗೊಂಡ್ ಬಂದು ಬಿಡ್ತಾರೆ. ದಾಖಲೆಗಳು ತಾವು ಕಂಪಲ್ಸರಿ ನೋಡ್ತೀರಾ, ಗಾಡಿ ಇವ್ರದೇನಾ, ಕಳ್ತನದ, ಬೇರೆದ, ಯಾರ್ದ ಅಂತ. ಆಲ್ರೆಡಿ ಅದ್ರಲ್ಲಿ ಒಂದು ಜೆರಾಕ್ಸ್ ಇರುತ್ತೆ, ನಿಮ್ಗೆ ಗೊತ್ತಿರುತ್ತೆ. ಅದೇ ತರ ಯಾರೇ ನಿಮ್ಮ ಮೆಕ್ಯಾನಿಕ್ ಶಾಪ್ಸ್ಗೆ ಕಸ್ಟಮರ್ಸ್ ಬರ್ತಾರೋ ಅವ್ರಿಗೆ ಒಂದು DL ವಿಚಾರ ತಿಳಿಸಿ. ಬಹಳ ರೀತಿಯ ವಿಚಾರಗಳಿದ್ದಾವೆ, ತಾವುಗಳು ತಿಳಿಸಿ. ಅವ್ರಿಗೆ ಒಳ್ಳೆಯ ಒಂದು ಸೌಲಭ್ಯಗಳ ಬಗ್ಗೆ ತಿಳಿಸಿ.